ಈ ವಾರದ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ನಮ್ಮ ಹನುಮಂತ ನಾಮಿನೇಟ್ ಆಗೇ ಇಲ್ಲ, ಅದುವೇ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಹನುಮಂತ ಬಚಾವಾಗಿದ್ದಾನೆ ಈ ವಾರ. ಅಲ್ಲಿಗೆ ಒಂಬತ್ತನೇ ವಾರ ಸೇಫ್ ಆಗಿ ಇರ್ಬೋದು. ಸೊ ನಂತರದಲ್ಲಿ ಆ, ಬೇರೆಯವರೆಲ್ಲ ನಾಮಿನೇಟ್ ಆಗಿದ್ದಾರೆ. ಯಾರೆಲ್ಲ ಅಂತ ನೋಡೋದಾದ್ರೆ ಶೋಭಾ ಶೆಟ್ಟಿ, ಗೋಲ್ಡ್ ಸುರೇಶ್, ಶಿಶಿರ್, ಭವ್ಯ, ಚೈತ್ರ, ತ್ರಿವಿಕ್ರಮ್ ಮತ್ತೆ ಐಶ್ವರ್ಯ, ಏಳು ಮಂದಿ ನಾಮಿನೇಟ್ ಆಗಿರುವಂತದ್ದು. ರಜತ್ ಅವರು ಕೂಡ ಬಚಾವಾಗಿದ್ದಾರೆ, ಹನುಮಂತ ಕೂಡ ಬಚಾವಾಗಿ ಇನ್ನಷ್ಟು ಖುಷಿ ಆಯ್ತು. ಹತ್ತನೇ ವಾರಕ್ಕೆ ಕಾಲಿಟ್ಟಿದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಸೆಮಿಫೈನಲ್ಸ್ ಗೆ ಖಂಡಿತವಾಗಿಯೂ ಕೂಡ ಹನುಮಂತ ಬಂದೇ ಬರ್ತಾರೆ. ಟಾಸ್ಕ್ ವಿಚಾರದಲ್ಲಿಯೂ ಕೂಡ ಚೆನ್ನಾಗಿ ಆಟ ಆಡುತ್ತಿದ್ದು ಎಲ್ರಿಗೂ ಕೂಡ ಇಷ್ಟವಾಗ್ತಿದೆ, ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ. ನೋಡ್ಬೇಕು ಈ ಒಂದು ಒಂಬತ್ತನೇ ವಾರ ಯಾರು Big boss ಮನೆಯಿಂದ ಆಚೆ ಹೋಗ್ತಾರೆ ಅಂತ. ಬ- ತುಂಬಾನೇ ಕುತೂಹಲವಿದೆ, ಯಾರು ಹೋಗ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ಕೂಡ ಕಷ್ಟ ಆಗ್ಬಿಟ್ಟಿದೆ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಎಲ್ಲರೂ ಕೂಡ ಟಫ್ ಆಗಿದ್ದಾರೆ, ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನು ನೀಡ್ತಿರೋ ಒಟ್ಟಿನಲ್ಲಿ ಹನುಮಂತ ಸೇಫ್ ಆಗಿದ್ದೆ ಬಹುತೇಕರಿಗೆ ಖುಷಿಯಾಗಿದ್ದು. ಲಾಸ್ಟ್ ಟೈಮ್ ಬೇರೆ ಎಲಿಮಿನೇಟ್ ಆಗ್ಬಿಟ್ಟಿದೆ, ಅದು ಡೈರೆಕ್ಟ್ ನಾಮಿನೇಟ್ ಮಾಡಿದ್ದು ಭವ್ಯ ಅವರು. ಈ ವಾರ ಭವ್ಯ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ, ಹನುಮಂತ ನಾಮಿನೇಟ್ ಆಗಿಲ್ಲ. ಇದು ನಿಜವಾದ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಭಿಮಾನಿಗಳಿಗೆ ಎಲ್ರಿಗೂ ಕೂಡ ಇಷ್ಟವಾಗಿರುತ್ತೆ. ನಿಮ್ಗೂ ಕೂಡ ಹನುಮಂತ ಇಷ್ಟನ? ಒಂದು ಗುಡ್ ನ್ಯೂಸ್ ಇಷ್ಟವಾಯ್ತಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.